ಮಾತಾಡೆ ಎನ್ನ ಮೌನದ ಗೌರಿ, ಮಾತಾಡೆ ಎನ್ನ ಮೌನದ ಗೌರಿ, ಯಾತಕ ಚಲಮನ ಸೋತವನೊಡನೆ ಮಾತಾಡೆ ಗೌರಿ ಮಾತಾಡೆ, ಮಾತಾಡೆ ಗೌರಿ ಮಾತಾಡೆ. ನಸುನಗೆ ಮುಖವಿದು ಬಾಡಿಕೆಂದುಟಿಯು ಎಸೆದಿರಲು ನಾ ನೋಡಿ, ನಸುನಗೆ ಮುಖವಿದು ಬಾಡಿಕೆಂದುಟಿಯು ಎಸೆದಿರಲು ನಾ ನೋಡಿ, ವಸುದೆಯೊಳಗೆ ನಾ ಜೀವಿಸಲಾರೆ, ವಸುದೆಯೊಳಗೆ ನಾ ಜೀವಿಸಲಾರೆ, ಗಸಗಸ ವ್ಯಾತಕ್ಕೆ ತುಂಬಿತು ಅರಗಿಣಿ ಮಾತಾಡೆ ಗೌರಿ ಮಾತಾಡೆ, ಮಾತಾಡೆ ಎನ್ನ ಮೌನದ ಗೌರಿ, ಯಾತಕ ಚಲಮನ ಸೋತವನೊಡನೆ ಮಾತಾಡೆ ಗೌರಿ ಮಾತಾಡೆ. ಕ್ಷಣ ಬಿಟ್ಟಿರಲಾರೆ ಅಮ್ಮ ಷಣ್ಮುಖ ಗಣಪನ ತಾಯನಿ ಬಾರೆ, ಕ್ಷಣ ಬಿಟ್ಟಿರಲಾರೆ ಅಮ್ಮ ಷಣ್ಮುಖ ಗಣಪನ ತಾಯನಿ ಬಾರೆ, ವಸುದೆಯೊಳಗೆ ನಾ ಜೀವಿಸಲಾರೆ, ವಸುದೆಯೊಳಗೆ ನಾ ಜೀವಿಸಲಾರೆ, ಗಸಗಸ ವ್ಯಾತಕ್ಕೆ ತುಂಬಿತು ಅರಗಿಣಿ ಮಾತಾಡೆ ಗೌರಿ ಮಾತಾಡೆ, ಮಾತಾಡೆ ಎನ್ನ ಮೌನದ ಗೌರಿ, ಮಾತಾಡೆ ಎನ್ನ ಮೌನದ ಗೌರಿ, ಯಾತಕ ಚಲಮನ ಸೋತವನೊಡನೆ ಮಾತಾಡೆ ಗೌರಿ ಮಾತಾಡೆ. ಕ್ರೋಧ ವ್ಯಾತಕ್ಕೆ ಎನ್ನೊಳು ಗೌರಿ ಏನಪರಾಧವು ಇದ್ದರು ತಾಳೆ, ಕ್ರೋಧ ವ್ಯಾತಕ್ಕೆ ಎನ್ನೊಳು ಗೌರಿ ಏನಪರಾಧವು ಇದ್ದರು ತಾಳೆ, ಶ್ರೀದ ವಿಠಲನ ಪಾದ ಕಿಂಕಿಣಿಯೇ, ಶ್ರೀದ ವಿಠಲನ ಪಾದ ಕಿಂಕಿಣಿಯೇ, ಆದರಿಸುವೆನ ಆದರಿಸುವೆನೆ ಮಾತಾಡೆ ಗೌರಿ ಮಾತಾಡೆ. ಮಾತಾಡೆ ಎನ್ನ ಮೌನದ ಗೌರಿ, ಯಾತಕ ಜಲಮನ ಸೋತವನೊಡನೆ ಮಾತಾಡೆ ಗೌರಿ ಮಾತಾಡೆ, ಗೌರಿ ಮಾತಾಡೆ, ಗೌರಿ ಮಾತಾಡೆ.